Hassan ದಲ್ಲಿ preetam gowda ಹಾಗೂ prajwal revanna ಮಧ್ಯೆ ಯಾವುದೇ ರೀತಿಯ ಗೊಂದಲ ಇಲ್ಲ. preetam gowda ಕೂಡ ಮುಂದಿನ ದಿನಗಳಲ್ಲಿ ಪ್ರಚಾರಕ್ಕೆ ಬರ್ತಾರೆ ಎನ್ನುವ ಮಾತನ್ನ Hassan ದ ಹಾಲಿ ಸಂಸದ prajwal revanna ಹೇಳಿದ್ದಾರೆ. ಬಿಜೆಪಿ ಜೆಡಿಎಸ್ ನಾಯಕರ ಸಮನ್ವಯ ಸಭೆ ಇವತ್ತು ನಡೆದಿದೆ. ಎರಡು ಪಕ್ಷದ ಕಾರ್ಯಕರ್ತರ ಸಮನ್ವಯತೆಗಾಗಿ ಈಗ ಮೀಟಿಂಗ್ ನಡೆದಿತ್ತು. ಸಮನ್ವಯತೆ ಸಭೆ ಬಳಿಕ ಮೈತ್ರಿ ಅಭ್ಯರ್ಥಿ prajwal revanna ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿ ನಾಯಕ preetam gowda ಹಾಗೂ ನಮ್ಮ ನಡುವೆ ಯಾವುದೇ ರೀತಿಯ ಗೊಂದಲ ಇಲ್ಲ. ಪ್ರೀತಂ ಗೌಡರು ಮೈಸೂರಿನ ಚುನಾವಣೆ ಉಸ್ತುವಾರಿಯಾಗಿದ್ದಾರೆ, ಹೀಗಾಗಿ Hassan ಕ್ಕೆ ಬಂದಿಲ್ಲ. ಮುಂದೆ ಮೈತ್ರಿ ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕೆ preetam gowda ಖಂಡಿತ ಬರ್ತಾರೆ. ಗೊಂದಲ ಸೃಷ್ಟಿ ಮಾಡೋದು ಬೇಡ, ಯಾವುದೇ ಗೊಂದಲ ಇದರಲ್ಲಿ ಬೇಡ ಎನ್ನುವ ಮಾತನ್ನ prajwal revanna ಹೇಳಿಕೊಟ್ಟಿದ್ದಾರೆ. ಹಾ hello sir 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 sir
ನಮ್ಮ ರಾಧಾ Mohan Das G ಅವ್ರನ್ನ ನೇಮಕಾತಿ ಮಾಡಿದ್ದಾರೆ ಬಿಜೆಪಿ ಅವರು. ಇವತ್ತು Hassan ಲ್ಲಿ ಬಂದು ಎಲ್ಲ ನಮ್ಮ ಬಿಜೆಪಿಯ ಮುಖಂಡರುಗಳು ಹಾಗೂ ಶಾಸಕರು, ಮಾಜಿ ಶಾಸಕರು ಎಲ್ಲರನ್ನೂ ಕರೆದಿ ಒಂದೊಂದು ತಾಲೂಕನ್ನು ರಿವೈಸ್ ಮಾಡುವಂತ ಕೆಲಸನ ಮಾಡಿ ಸಂಪೂರ್ಣವಾಗಿ ಎಲ್ಲಾನು ಒಂದು ವಿಶ್ವಾಸಕ್ಕೆ ತಗೊಂಡು ಒಂದು ಭರವಸೆಯನ್ನ ಮೂಡಿಸಿ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಾ ಇದೀವಿ. ನಮ್ಮ ಮುಖ್ಯವಾದ ಗುರಿ ನರೇಂದ್ರ ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಅದರಲ್ಲೂ ಕೂಡ ನಾನೂರಕ್ಕೂ ಹೆಚ್ಚು ಸೀಟಲ್ಲಿ ಪ್ರಧಾನಮಂತ್ರಿ ಮಾಡಬೇಕು. ಅದರಲ್ಲಿ Hassan ಜಿಲ್ಲೆಯಿಂದನೂ ಒಬ್ರು ಏನು ಎನ್ ಡಿ ಎ ಅಭ್ಯರ್ಥಿ ಇದ್ದಾರೆ, ನಿಮ್ಮನ್ನು ಸೇರಿಸಿ ಅದನ್ನ ಅವ್ರ ಜೊತೆಗೆ ದುಡ್ಕೊಂಡು ಹೋಗುವಂತ ಕೆಲಸನ, ಡೆಲ್ಲಿಗೆ ತಗೊಂಡು ಹೋಗುವಂತ ಕೆಲಸನ ಇವತ್ತೆಲ್ಲ ಒಟ್ಟಾಗಿ ಅವ್ರು ಮೀಟಿಂಗ್ ಮಾಡಿದ್ದಾರೆ. ಬಹಳ ಸಂತೋಷ ಆಗಿದೆ. ಹಾಗಾಗಿ ರಾಧಾ ಮೋಹನ್ ದಾಸ್ ಜಿ ಅವರ ಒಂದು ನೇತೃತ್ವದಲ್ಲಿ ಅವ್ರಿಗೆ ಪ್ರೀತಮ್ ಗೌಡ ಜಿ ಸರ್ಗೆ ಮೈಸೂರು ಕೂಡ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅಲ್ಲೂ ಒಂದ್ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಅಲ್ಲಿ ಹೋಗಿದ್ರು. ಅವ್ರು ಮುಂದಿನ ದಿವಸಗಳಲ್ಲಿ ಕ್ಯಾಂಪೇನಿಂಗ್ ಅಲ್ಲಿ ನಮ್ ಜೊತೆ ಇದ್ದು ಒಗ್ಗಟ್ಟಾಗಿ ಹೋಗುವಂತ ಕೆಲಸ ಮಾಡ್ತೀವಿ. ಅದನ್ನ ರಾಧಾ ಮೋಹನ್ ದಾಸ್ ಜಿ ಅವರು ಮಾತಾಡಿದ್ದಾರೆ. ಒಗ್ಗಟ್ಟಾಗಿ ಹೋಗಿ ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಾಗಿ ಹೋಗಿ ಕೆಲಸನ ಮಾಡ್ತೀವಿ. ಇವತ್ತು ಜಿಲ್ಲೆ ಜನತೆ ಅಲ್ಲ, ರಾಜ್ಯ ಜನತೆ ನೋಡ್ತಾ ಇದ್ದಾರೆ. ಒಬ್ರು ಮುತ್ಸದ್ದಿ ರಾಜಕಾರಣಿಯ ಬಗ್ಗೆ ಇವತ್ತು ಅಂತ ಒಳ್ಳೆ ನಮ್ಮ ರಾಜಕಾರಣದಲ್ಲಿ ಏನಂತೀವಿ, ಅವ್ರನ್ನ ಕರ್ನಾಟಕದ ಆಸ್ತಿ ಅಂತೀವಿ. ಹಾಗಾಗಿ ಅಂತವ್ರ ಬಗ್ಗೆ ಇವತ್ತು ಪದೇ ಪದೇ ಸಾವಿನ ಬಗ್ಗೆ ಮಾತಾಡ್ತಿದ್ರೆ ಇದೆಲ್ಲ ಒಂದು ತಪ್ಪು ಸಂದೇಶ. ಇವತ್ತು ಎಲ್ಲಾ ಕಡೆನೂ ಅದನ್ನ ಗಮನಿಸಿ ಇವತ್ತು ಸರಿಯಾದ ಉತ್ತರನ ಜೂನ್ ನಾಲ್ಕನೇ ತಾರೀಕು ಕೊಡ್ತಾರೆ. ಅದನ್ನ ನಾನು ಮಾತಾಡೋದು. ನಮ್ಮ ರಾಧಾ ಮೋಹನ್ ದಾಸ್ ಜಿ ಅವ್ರನ್ನ ನೇಮಕಾತಿ ಮಾಡಿದ್ದಾರೆ ಬಿಜೆಪಿ ಅವ್ರು. ಇವತ್ತು Hassan ಲ್ಲಿ ಬಂದು.